ನಾನಾ ಸಂದರ್ಭಗಳಲ್ಲಿ ಮಹಿಳೆ ಮತ್ತು ಪುರುಷರ ಕಣ್ಣುಗಳು ಎಡೆಬಿಡದೆ ಹೊಡೆದುಕೊಳ್ಳುತ್ತಿರುತ್ತೆ. ಮಹಿಳೆಯರ ಮತ್ತು ಪುರುಷರ ಯಾವ ಕಣ್ಣುಗಳು ಹೊಡೆದುಕೊಂಡರೆ ಶುಭ ಫಲ ಎನ್ನುವುದನ್ನ ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಮಹಿಳೆಯರ ಎಡಗಣ್ಣು. ಮಹಿಳೆಯರ ಎಡಗಣ್ಣು ಹೊಡೆದುಕೊಳ್ಳುತ್ತಿದ್ದರೆ ಶುಭ ಶಕುನ ಅಂತ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಇದರಿಂದ ಅವರ ಆರ್ಥಿಕ ಸ್ಥಿತಿ, ಉದ್ಯೋಗ, ಶಿಕ್ಷಣ, ಕಲೆ ಮುಂತಾದ ವಿಷಯಗಳಲ್ಲಿ ಅನುಕೂಲಕರವಾದ ಪರಿಸ್ಥಿತಿಯನ್ನ ಹೊಂದುತ್ತಾರೆ. ಮಹಿಳೆಯರ ಬಲಗಣ್ಣು. ಮಹಿಳೆಯರ ಬಲಗಣ್ಣು ಹಾರಿದರೆ ಅಶುಭ ಸಂಕೇತವಂತ ಹೇಳಲಾಗಿದೆ. ಜೀವನದಲ್ಲಿ ಸಾಕಷ್ಟು ತೊಂದರೆಗಳು, ಸೋಲು, ಅಡೆತಡೆಗಳನ್ನ ಎದುರಿಸಬೇಕಾಗಿ ಬರಬಹುದು ಹಾಗೂ ಅಪಪ್ರಚಾರ ಕೂಡ ಉಂಟಾಗಬಹುದು. ಪುರುಷರ ಬಲಗಣ್ಣು. ಪುರುಷರ ಬಲಗಣ್ಣು ಹಾರಿದರೆ ತುಂಬಾ ಶುಭ ಫಲ ದೊರೆಯುತ್ತೆ. ಅವರು ಅಂದುಕೊಂಡ ಕೆಲಸಗಳು ನೆರವೇರುತ್ತೆ. ಅದೃಷ್ಟ ಒಲಿಯುವುದರ ಜೊತೆಗೆ ಅವರ ಆರ್ಥಿಕತೆ ಕೂಡ ಸುಧಾರಿಸುತ್ತೆ. ಪುರುಷರ ಎಡಗಣ್ಣು. ಪುರುಷರ ಎಡಗಣ್ಣು ಹೊಡೆದುಕೊಂಡರೆ ಅಶುಭ ಅಂತ ಹೇಳಲಾಗಿದೆ. ಇವರು ಕೈಗೆತ್ತಿಕೊಳ್ಳುವ ಕೆಲಸ ಕಠಿಣ ಪರಿಶ್ರಮದಿಂದ ಕೂಡಿರುತ್ತೆ ಹಾಗೂ ಎಲ್ಲ ವಿಷಯದಲ್ಲೂ ನೋವು ಮತ್ತು ಸೋಲು ಎದುರು ನಿಂತಿರುತ್ತೆ. ಭವಿಷ್ಯದಲ್ಲಿ ನಕಾರಾತ್ಮಕ ಸಂಗತಿಯಿಂದ ಕೂಡಿರುವುದನ್ನು ಸ್ಪಷ್ಟಪಡಿಸುತ್ತೆ. ವೀಕ್ಷಕರೇ, ಹೀಗೆ ಮಹಿಳೆಯರ ಬಲಗಣ್ಣು ಮತ್ತು ಎಡಗಣ್ಣು, ಪುರುಷರ ಬಲಗಣ್ಣು ಮತ್ತು ಎಡಗಣ್ಣು ಹೊಡೆದುಕೊಂಡಾಗ ಈ ರೀತಿಯಾದಂತಹ ಫಲಗಳು ದೊರೆಯುತ್ತೆ ಅಂತ ನಮ್ಮ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಪ್ರೀತಿಯಿಂದ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.